ನಾವು ಸುಂದರವಾಗಿ ಕಾಣಿಸ್ಬೇಕನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೆಷ್ಟೋ ಬಾರಿ ಅಕ್ಕಿ ತೊಳೆದ ನೀರನ್ನ ಉಪಯೋಗ ಇಲ್ಲ ಅಂತ ಹಾಗೆ ಚೆಲ್ಬಿಡ್ತೀವಿ. ಆದ್ರೆ ಈ ಅಕ್ಕಿ ತೊಳೆದ ನೀರಿನಿಂದ ಯಾವ ಯಾವ ಉಪಯೋಗಗಳಿವೆ ಗೊತ್ತಾ? ಈ ಟಿಪ್ಸ್ ಅನ್ನ ನೋಡ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಾಗತ್ತೆ.
ಅಕ್ಕಿ ತೊಳೆದ ನೀರಿನಿಂದ ಬೆನ್ನಿಗೆ ಟ್ರೀಟ್ಮೆಂಟ್ ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಓಟ್ಸ್ ಒಂದು ಟೇಬಲ್ ಚಮಚ, ಹಾಲಿನ ಕೆನೆ ಒಂದು ಟೇಬಲ್ ಚಮಚ, ಹಾಲು ಒಂದು ಟೇಬಲ್ ಚಮಚ, ಅಕ್ಕಿ ತೊಳೆದ ನೀರು ಎರಡು ಟೇಬಲ್ ಚಮಚ, ಕಾರ್ನ್ಫ್ಲೋರ್ ಒಂದು ಟೇಬಲ್ ಚಮಚ, ಮೊಸರು ಒಂದು ಟೇಬಲ್ ಚಮಚ, ರೋಸ್ water ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ನೆನೆಸಿದ ಓಟ್ಸ್, ಒಂದು ಟೇಬಲ್ ಚಮಚ ಹಾಲಿನ ಕೆನೆ ಹಾಗೂ ಒಂದು ಟೇಬಲ್ ಚಮಚ ಹಾಲು ಹಾಕಿ ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. ಅದಾದ ಮೇಲೆ ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಅಕ್ಕಿ ತೊಳೆದ ನೀರು, ಒಂದು ಟೇಬಲ್ ಚಮಚ ಕಾರ್ನ್ಫ್ಲೋರ್, ಒಂದು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ರೋಸ್ water ಹಾಕಿಕೊಂಡು ಚೆನ್ನಾಗಿ ಕಲಸಿ pack ರೆಡಿ ಮಾಡಿಕೊಳ್ಳಿ. scrub ಹಾಗೂ pack ಮಿಶ್ರಣ ರೆಡಿಯಾದ ಮೇಲೆ ನೀವು ಬೆನ್ನನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಓಟ್ಸ್ ಹಾಗೂ ಹಾಲಿನ ಕೆನೆಯ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಬೆನ್ನನ್ನ ನಯವಾಗಿ scrub ಮಾಡಿಕೊಳ್ಳಿ. ನೀವು ನಿಮ್ಮ ಬೆನ್ನಿನ ಚರ್ಮವನ್ನ ಅಲಕ್ಷ್ಯ ಮಾಡದೆ ದೈನಂದಿನ ಸ್ನಾನ ಪದ್ಧತಿಯಲ್ಲಿ ಬೆನ್ನನ್ನು ಸ್ವಲ್ಪ ಕಾಳಜಿ ಮಾಡಿ scrub ಹಾಗೂ pack ಹಾಕೊಂಡು ಮಾಯಿಶ್ಚರೈಸ್ ಮಾಡ್ಕೊಳ್ಳೋದ್ರಿಂದ ಮುಂದಾಗಬಹುದಾದ ಸುಕ್ಕಿನ ಹಾಗೂ ಚರ್ಮದ ಬಿರುಕಿನ ಸಮಸ್ಯೆಗಳು ಇಲ್ಲವಾಗುತ್ತೆ. scrub ಮಿಶ್ರಣದಲ್ಲಿ ಬಳಸಲಾದ ಓಟ್ಸ್ ಒಂದು natural skin ಮಾಯಿಶ್ಚರೈಸರ್. ಇದರ ಒರಟುತನ ನಿಮ್ಮ ಬೆನ್ನನ್ನ ಡ್ಯಾಮೇಜ್ನಿಂದ ಕಾಪಾಡುತ್ತೆ. ಇನ್ನು ಹಾಲಿನ ಕೆನೆ ಸನ್ಬರ್ನ್, ಡ್ರೈ skin ಹಾಗೂ skin ಇರಿಟೇಷನ್ನ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಪರಿಹಾರ. ಹಾಲು ಒಂದು natural ಕ್ಲೆನ್ಸರ್ ಹಾಗೂ ಟೋನರ್. ಇದರಲ್ಲಿರುವ ಲ್ಯಾಕ್ಟಿಕ್ ಆಸಿಡ್ ನಿಮ್ಮ ತ್ವಚೆಯನ್ನ ಬ್ರೈಟನ್ ಹಾಗೂ ಲೈಟನ್ ಮಾಡುತ್ತೆ. scrub ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಮತ್ತಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆ ನಂತರ ನೀವು ಹಾಕುವ pack ನ ರಿಸಲ್ಟ್ ಮತ್ತಷ್ಟು ಜಾಸ್ತಿಯಾಗಿ ಚರ್ಮ ಇನ್ನಷ್ಟು ನಳನಳಿಸುತ್ತೆ. ಸ್ಟೀಮ್ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ scrub ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ skin ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆಯಾಗಲು ಸಾಧ್ಯವಾಗುತ್ತೆ.
ಒಂದ್ ಐದು ನಿಮಿಷ scrub ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಟುಕೊಂಡಿರುವ ಕಾರ್ನ್ಫ್ಲೋರ್ ಹಾಗೂ ಅಕ್ಕಿ ತೊಳೆದ ನೀರಿನ pack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು pack ಅನ್ನ ಒಣಗೋದಕ್ಕೆ ಬಿಡಿ. ಕಾರ್ನ್ಫ್ಲೋರ್ನಲ್ಲಿ ವಿಟಮಿನ್ ಎ ಅಂಶವಿದ್ದು ಇದು ನಿಮ್ಮ ತ್ವಚೆಯನ್ನ ಸುಕ್ಕುಗಳಿಂದ ಬಿರುಕುಗಳಿಂದ ಕಾಪಾಡುತ್ತೆ. ಒಡೆದ ಬಿರುಕಾದ ಚರ್ಮದ ಸಮಸ್ಯೆಗಳಿಗೆ ಮಾತ್ರವಲ್ಲ, ಡಾರ್ಕ್ skin ಇರೋರ್ಗೂ ಕೂಡ ಕಾರ್ನ್ಫ್ಲೋರ್ ಒಂದು ಪರಿಣಾಮಕಾರಿ ರೆಮಿಡಿ. ಈ ಕಾರಣದಿಂದಲೇ ಕಾರ್ನ್ಫ್ಲೋರ್ ಹಲವಾರು ಬಾಡಿ ಸ್ಕ್ರಬ್ಗಳಲ್ಲಿ, ಫೇಸ್ ಪ್ಯಾಕ್ಗಳಲ್ಲೂ ಬಳಕೆಯಲ್ಲಿದೆ. ಕಾರ್ನ್ಫ್ಲೋರ್ನಲ್ಲಿ ಲೈಕೋಪೆನ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿದ್ದು ಇದು ನಿಮ್ಮ ಚರ್ಮವನ್ನ ಸೂರ್ಯನ ನೇರಳಾತೀತ ಕಿರಣಗಳಿಂದ ರಕ್ಷಿಸುತ್ತೆ. ಇನ್ನು ಅಕ್ಕಿ ತೊಳೆದ ನೀರು ಒಂದು ಅತ್ಯುತ್ತಮ skin ಟೋನರ್. ಇದು ನಿಮ್ಮ ಚರ್ಮವನ್ನ ಆರೋಗ್ಯಕರವಾಗಿ ಕ್ಲೆನ್ಸ್ ಮಾಡಿ ಕಲೆಗಳಿಲ್ಲದಂತಾಗಿಸುತ್ತೆ. pack ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗತ್ತೆ. pack ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಬಿಗಿಯಾದ ಅನುಭವ ನಿಮಗಾಗತ್ತೆ. ಮಾತ್ರವಲ್ಲ, ನೀವು ಒತ್ತಡದಿಂದಲೂ ರಿಲೀಫ್ ಆದ ಅನುಭವವಾಗತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡ್ಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಸುಂದರವಾಗಿ ಕಂಗೊಳಿಸೋದು ನಿಮಗೆ ಖಂಡಿತ ಖುಷಿ ಕೊಡುತ್ತೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಒಂದು ಟೇಬಲ್ ಚಮಚ ನೆನೆಸಿದ ಓಟ್ಸ್, ಒಂದು ಟೇಬಲ್ ಚಮಚ ಹಾಲಿನ ಕೆನೆ ಹಾಗೂ ಒಂದು ಟೇಬಲ್ ಚಮಚ ಹಾಲು ಹಾಕಿ ಚೆನ್ನಾಗಿ ಕಲಸಿ scrub ರೆಡಿ ಮಾಡ್ಕೊಳ್ಳಿ. ಅದಾದ ಮೇಲೆ ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಅಕ್ಕಿ ತೊಳೆದ ನೀರು, ಒಂದು ಟೇಬಲ್ ಚಮಚ ಕಾರ್ನ್ಫ್ಲೋರ್, ಒಂದು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ರೋಸ್ water ಹಾಕಿಕೊಂಡು ಚೆನ್ನಾಗಿ ಕಲಸಿ pack ರೆಡಿ ಮಾಡ್ಕೊಳ್ಳಿ. scrub ಹಾಗೂ pack ಮಿಶ್ರಣ ರೆಡಿಯಾದ ನಂತರ ನೀವು ಬೆನ್ನನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಓಟ್ಸ್ ಹಾಗೂ ಹಾಲಿನ ಕೆನೆಯ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಬೆನ್ನನ್ನ ನಯವಾಗಿ scrub ಮಾಡ್ಕೊಳ್ಳಿ. scrub ಮಿಶ್ರಣದಲ್ಲಿ ಬಳಸಲಾದ ಓಟ್ಸ್ ಒಂದು natural skin ಮಾಯಿಶ್ಚರೈಸರ್. ಇದರ ಒರಟುತನ ನಿಮ್ಮ ಬೆನ್ನನ್ನ ಡ್ಯಾಮೇಜ್ ನಿಂದ ಕಾಪಾಡುತ್ತೆ. ಇನ್ನು ಹಾಲಿನ ಕೆನೆ ಸನ್ಬರ್ನ್, ಡ್ರೈ skin ಹಾಗೂ skin ಇರಿಟೇಷನ್ ನ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಪರಿಹಾರ. scrub ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಮತ್ತಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆ ನಂತರ ನೀವು ಹಾಕುವ pack ನ ರಿಸಲ್ಟ್ ಮತ್ತಷ್ಟು ಜಾಸ್ತಿಯಾಗಿ ಚರ್ಮ ಇನ್ನಷ್ಟು ನಳನಳಿಸುತ್ತೆ. ಸ್ಟೀಮ್ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಒಂದ್ ಐದು ನಿಮಿಷ scrub ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ.
ಅದಾದ ಮೇಲೆ ನೀವು ಈಗಾಗಲೇ ಮಿಕ್ಸಿ ಮಾಡಿ ರೆಡಿ ಮಾಡಿಟ್ಕೊಂಡಿರುವ ಕಾರ್ನ್ಫ್ಲೋರ್ ಹಾಗೂ ಅಕ್ಕಿ ತೊಳೆದ ನೀರಿನ pack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು pack ಅನ್ನ ಒಣಗೋದಕ್ಕೆ ಬಿಡಿ. ಇದು ನಿಮ್ಮ ಬೆನ್ನಿನ ಚರ್ಮವನ್ನ ಬಿರುಕುಗಳಿಂದ ದೂರವಿಡುತ್ತೆ. ಮಾತ್ರವಲ್ಲ, ನಿಮ್ಮ skin ಟೋನ್ ಅನ್ನ ಲೈಟನ್ ಹಾಗೂ ಬ್ರೈಟನ್ ಮಾಡುತ್ತೆ. ಬೆನ್ನು ಹಾಗೂ ಕತ್ತಿನ ಕಾಳಜಿಗಾಗಿ ನೀವು ಹೆಚ್ಚಿನ ಖರ್ಚಿಲ್ಲದೆ ಹೀಗೆ ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳಿಂದಲೇ pack ತಯಾರಿಸಿಕೊಳ್ಳಬಹುದು. ಮಾತ್ರವಲ್ಲ, ಒಳ್ಳೆಯ ರಿಸಲ್ಟ್ ಕೂಡ ನಿಮ್ಗೆ ಸಿಗುತ್ತೆ. pack ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗಬಹುದು. pack ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಬಿಗಿಯಾದ ಅನುಭವ ನಿಮ್ಗಾಗತ್ತೆ. ಮಾತ್ರವಲ್ಲ, ನೀವು ಒತ್ತಡದಿಂದಲೂ ರಿಲೀಫ್ ಆದ ಅನುಭವವಾಗತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡ್ಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಸುಂದರವಾಗಿ ಕಂಗೊಳಿಸೋದು ನಿಮಗೆ ಖಂಡಿತ ಖುಷಿ ಕೊಡುತ್ತೆ. ಬಿರುಕಾದ ತ್ವಚೆಗೆ ಎರಡು ಟೇಬಲ್ ಚಮಚ ತೆಂಗಿನ ಹಾಲಿಗೆ ಸ್ವಲ್ಪ ರೋಸ್ water ಹಾಗೂ ಸ್ವಲ್ಪ ಆಲೋವೆರಾ ಜೆಲ್ ಹಾಕಿ ಚೆನ್ನಾಗಿ ಕಲಸಿ pack ರೆಡಿ ಮಾಡಿಕೊಂಡು ನಿಮ್ಮ ಒರಟಾದ ಚರ್ಮಕ್ಕೆ ಹಚ್ಚಿಕೊಂಡು ಅರ್ಧ ಗಂಟೆ ಒಣಗೋದಕ್ಕೆ ಬಿಡಿ. pack ಒಣಗಿದ ನಂತರ ತಣ್ಣೀರಿನಿಂದ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ತ್ವಚೆ ಕೋಮಲವಾಗುತ್ತೆ.
ನೋಡಿದ್ರಲ್ವಾ ಅಕ್ಕಿ ತೊಳೆದ ನೀರಿನಿಂದ ಬೆನ್ನಿನ ಆರೈಕೆ ಮಾಡ್ಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.